ನಮಸ್ಕಾರ ಎಲ್ಲರಿಗೂ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ನವರಾತ್ರಿ ವಿಶೇಷ ಪ್ರತ್ಯಂಗಿನಿ ದೇವಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಪ್ರತ್ಯಂಗಿನಿ ದೇವಿ ದೇವಸ್ಥಾನದ ಎಂಟ್ರೆನ್ಸು. ಮತ್ತು ಅದರೊಳಗಡೆ ಹೋದರೆ ಸಿಂಹ ಬಾಯಲ್ಲಿ ದೇವಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಪ್ರತ್ಯಂಗಿನಿ ದೇವಿ ದೇವಸ್ಥಾನದ ಮುಂದೆ. ಮತ್ತು ನವರಾತ್ರಿ ವಿಶೇಷ ಆಗಿರೋದ್ರಿಂದ ಪ್ರತ್ಯಂಗಿನಿ ದೇವಿನ ಉಯ್ಯಾಲೆಯಲ್ಲಿ ಇಟ್ಟು ಪೂಜೆ ಮಾಡಿದ್ದಾರೆ. ಹಾಗೆ ಅಲಂಕಾರನೂ ಕೂಡ ಮಾಡಿದ್ದಾರೆ. ಹಾಗೆ ಪ್ರತ್ಯಂಗಿನಿ ದೇವಿ ಅಂದರೆ ತುಂಬ ಶಕ್ತಿಯಾದ ದೇವರು ಅಂತ ನಿಮಗೆಲ್ಲರಿಗೂ ಗೊತ್ತಿರಬೇಕಲ್ವ? ಹಾಗೆ ಇದು ದೇವಸ್ಥಾನ. ದೇವಸ್ಥಾನದ ಒಳಗಡೆ ಗಣೇಶನನ್ನು ಸ್ಥಾಪನೆ ಮಾಡಿದ್ದಾರೆ. ಇದು ತ್ರಿಶೂಲ, ದೇವಸ್ಥಾನದ ತ್ರಿಶೂಲ. ನಿಮಗೆಲ್ಲ ಗೊತ್ತಲ್ವ, ದೇವಸ್ಥಾನದ ಮುಂದೆ ಯಾವಾಗಲೂ ತ್ರಿಶೂಲ ಇರುತ್ತೆ ಅಂತ. ನೋಡಿ, ಗಣೇಶನೂ ಇದ್ದಾರೆ. ಹಾಗೆ ಅದ್ರ ಮುಂದೆ ದೇವಸ್ಥಾನದಲ್ಲಿ ಪ್ರತ್ಯಂಗಿನಿ ದೇವಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಓಂ ಶ್ರೀ ಮಹಾಪ್ರತ್ಯಂಗಿನಿ ದೇವಿ ನಮಃ. ಪ್ರತ್ಯಂಗಿನಿ ದೇವಿ ತುಂಬ ಶಕ್ತಿಯುತ ದೇವಿ. ಇವಾಗ ನವರಾತ್ರಿ ಆಗಿದ್ದರಿಂದ ತುಂಬ ವಿಶೇಷವಾಗಿರುತ್ತೆ, ತುಂಬ ಶಕ್ತಿಯಾಗಿರೋ ದೇವರಿದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. Thank you so much video ನೋಡಿದ್ದಕ್ಕೆ.